ನೋಡಿ, ಈ ಬಡವರು ಇದ್ರೆ ಯಾರ ಸಹಾಯ ಮಾಡ್ತಾರೆ ನಿಮ್ಮೂರ ಬಂದು ಸಹಾಯ ಮಾಡ್ಕೊಳ್ಳಿ ಅಥವಾ ನೋಡಿ, ಇವ್ರು ತುಂಬ ಬಡವರು. ಯಾವ ತಂಗಿ ನಿಮ್ಮದು? ಸಿರಾ ಅಂತೆ. ತುಂಬ ಬಡವರು, ಮನೆಗೆ ಹೆಣ್ಮಕ್ಳು ನೋಡಿ ಗಂಡ ನೋಡ್ಕೊಳ್ಳಲ್ಲಂತೆ, ಮಕ್ಕಳು ನೋಡ್ಕೊಳ್ಳಲ್ಲಂತೆ. ದಯವಿಟ್ಟು ಯಾರ ಇಂಥ ಸಹಾಯ ಮಾಡಂಗಿದ್ರೆ ಮತ್ತು ಯಾರೇ ಅಪ್ಪ ಅಮ್ಮ ದಯವಿಟ್ಟು ಸಂಬಂಧಪಟ್ಟರು ಈ ತಾಯಿನ ದಯವಿಟ್ಟು ನೋಡ್ಕೊಳ್ಳಿ. ಸ್ವಲ್ಪ ಇದು ನಿಮ್ಮ ಮನೆಗೆ ಅಕ್ಕಿ, ನೀವೆಲ್ಲ ಊಟ ಮಾಡಿ. ಇದು ದೇವಸ್ಥಾನದ್ದು ದಾಸೋಹ ಕೊಟ್ಟಂಥ ಪುಣ್ಯಾತ್ಮರು, ಅವ್ರಿಗೊಂದ್ಸರಿ ಪುಣ್ಯಾತ್ಮರು ಒಂದ್ಸರಿ ನನಗೆ ದಯವಿಟ್ಟು ಊಟಕ್ಕೆ ಹಾಕಿ ತಂಗಿ ಅಮ್ಮ ಹುಷಾರಾಗ್ತಾರೆ. ಶುದ್ಧ ಮನೆ ಪೂಜೆ ಮಾಡಿ. ಸ್ಟಿಕ್ಕರ್ ಬೇಕಾ? ಒಂದು ಸ್ಟಿಕ್ಕರ್ ಕೊಡ್ಲಾ? ಹಾಂ, ಜಲ್ದಿ ಜಲ್ದಿ ಬರ್ಬಿಟ್ಟು ಒಂದು ಸ್ಟಿಕ್ಕರ್ ಡಬ್ಬ ಎರಡು ಸ್ಟಿಕ್ಕರ್ ಕೊಡ್ಬೋದು ಬೇಗ. ಆ ಭಕ್ತರೆ, ಇವರು ಸಿರಾ ಅಂತೆ. ಇದಪ್ಪ ನೀನು, ಇವರು ಸಿರಾ ಅಂತೆ. ಯಾವೂರು? ಸಿರಾದ್ರ ಯಾವೂರಪ್ಪ? ಸಿರಾ ಅಂತೆ. ಇವ ಅಮ್ಮಂಗೆ 3 ವರ್ಷ ಹುಷಾರಿಲ್ವಂತೆ. ಇವರು ಯಜಮಾನ್ ನೋಡ್ಕೊಳ್ಳಂತೆ, ಮಗು ನೋಡ್ಕೊಳ್ಳಂತೆ. ಈ ತಂಗಿಯರಿಬ್ರು 20 ದಿವಸ ಮಗು ಕರ್ಕೊಂಬಂದು ಈ ತಂಗಿ ಪಾಪ ನೋಡ್ಕೊಂಡು ಕರ್ಕೊಂಬಂದೈತೆ. ಒಂಚೂರು ನೀವು ಇವತ್ತೇನೋ ನಮ್ಮ ಭಕ್ತರು ನಾವು ಎಲ್ಲ ನಾವು ಕೊಡ್ತಾ ಇಲ್ಲ, ಮತ್ತು ನಾನೇ ಕೊಡ್ತೀನಿ, ನಾನೇನು ಕೋಟೇಶ್ವರ ಅಲ್ಲಪ್ಪ, ಇದೆಲ್ಲ ನಮ್ಮ ಭಕ್ತರು ನನಗೆ ಕೊಡೋಂಥ ಭಿಕ್ಷೆ. ನಾವು ತಾಯಿಗೆ ಅದು ಕೊಟ್ಬಿಡೋಣ ಅಂಧ ರೂಪದಲ್ಲಿ. ಅಕ್ಕಿ ಕೊಟ್ಟಿದ್ದೀವಿ ನಮ್ಮ ದೇವಸ್ಥಾನ ಕಡೆಯಿಂದ, ಸೀರೆ ಕೊಡ್ತೀವಿ. ಅದು ನಾವು ನೀವು
ಅಲ್ಲ, ನಿಮ್ಮನ್ನ ನೋಡಿ ನಿಮ್ ಸ್ಥಾನದಲ್ಲಿ ಎಲ್ಲಾರು ಕೊಟ್ಟಿರೋದು.
ನಮ್ಮ ನೋಡಲ್ಲಮ್ಮ, ನಿಮ್ಮಂತಾರೆ ನೋಡಿ.
ಅಲ್ಲ, ನೀವು ಇದ್ ಮಾಡಿರೋದು ಅದು ಸತ್ಯ.
ಇಲ್ಲಮ್ಮ,
ನನಗೆ ಮೊನ್ನೆ ಮಿರಾಕಲ್, ನಮ್ಮ ಮಗನಿಗೆ ಏನಾಯ್ತಂದ್ರೆ ಹಾರ್ಟ್ ಪ್ರಾಬ್ಲಮ್ ECGನಲ್ಲಿ ಬಂದ್ಬಿಡ್ತು.
ಮಿರಾಕಲ್.
ಆಮೇಲೆ ಜಯದೇವ ಕರ್ಕೊಂಡೋದ್ರೆ ಏನೂ ಇಲ್ಲ, ನಾರ್ಮಲ್. ನಾನು ಅಮ್ಮನ ಗರ್ಕೆ ಕಟ್ಟಿ ಜಯದೇವ ಕರ್ಕೊಂಡೋದೆ.
ಇವಾಗ ಅವ್ರನ್ನ ತೋರ್ಸಿದ್ ನೀವೇನೇನೆ, ನಿಮ್ ಮುಖಾಂತರ ಅವ್ರಿಗೆ ಹೋಗಿರೋದು. ಅದಕ್ಕೆಲ್ಲ ಕಾರಣಭೂತರು ನೀವೇನೆ.
ನಾವಲ್ಲ ದೇವರು. ಏ ನೀವು 3 ಜನ ನಂಗೆ ಹಂಗೆ ಒಂದು ಆಶೀರ್ವಾದ ಮಾಡಿ.
ಸ್ಥಳ ಮಹಿಮೆ, ಇವ್ರಿಗೆ ಆಶೀರ್ವಾದ.
ಹಾಂ, ನೀವು ನನಗೆ ಮಾಡಿ,
ಸ್ಥಳ ಮಹಿಮೆ, ಸ್ಥಳ ಮಹಿಮೆ, ಅಪಾರ
ನೀವು ಚೆನ್ನಾಗಿರ್ಬೇಕು, ನಿಮ್ಮಿಂದ ನಾವು.
ನೀವಿರಬೇಕು,
ಇವ್ರಿಗೆ ಆಲ್ರೆಡಿ ಒಂದ್ ಗಂಡ್ ಮಗು ಇದೆ, ಒಂದ್ ಲಕ್ಷ್ಮಿ ಆಗ್ಲಿ ಏನ್ರಿ.
ಮಹಿಮೆ ಗುರು ಮಹಿಮೆ, ಅಪಾರ ಮಹಿಮೆ ಗುರು ಮಹಿಮೆ,
ಎರಡನೇದು
ಏನಿಲ್ಲ,
ಚೆನ್ನಾಗಾಗ್ಲಿ.
ಗುರು ಮಹಿಮೆ.
ಎಲ್ಲರೂ ಇರಬೇಕು. ಇವತ್ತು ಇದೆಲ್ಲ ನಾನು ಅಂದಾಸ ವೃದ್ಧಾಶ್ರಮ ಕೊಡ್ತೀನಿ ಅಂದ್ರೆ ನೀವೇ ಕಾರಣಕರ್ತರು.
ಹೌದು, ನಮ್ಮಿಂದ ನೀವು, ನಿಮ್ಮಿಂದ ನಾವು ಅನ್ನಂಗದು.
ಹೌದು, ಭಕ್ತರು ಇರಬೇಕು. ನೋಡಿ ಭಕ್ತರೇ, ಇವ್ರಿಗೂ ಸಹಾಯ ಮಾಡೋಣ. ಸಿರಾದವರಂತೆ ಒಂದ್ಸರಿ ಈ ದೇಣಿಗೆನ ಇವ್ರಿಗೆ ಕೊಟ್ಬಿಡೋಣ. ತಾಯಿ ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ. ಇದು ಕೊಡ್ತೀವಿ ಅಂತ ಅಹಂಕಾರ ಕೇಳ್ತಿಲ್ಲ, ಒಳ್ಳೇದು. ನೀವು ಅಮ್ಮ ಬೇಡ, ಅದು ದೊಡ್ಡರವರು, ಅವ್ರ ಖಾಲಿ ಬೀಳೋದು ಬೇಡ, ಅವ್ರ ಖಾಲಿ ಬೀಳೋದು ಬೇಡ. ಮಮ್ಮಿ ನಿಮ್ಗೊಂದು ಸೀರೆ ಕೊಡ್ತೀನಂತೆ, ಮಮ್ಮಿಗೊಂದು ಒಂದು ಸೀರೆ ಕೊಡು. ನೀನು ಸುಮ್ಕಿರು ಫಸ್ಟ್, ನೀನು ಫಸ್ಟ್ ಚೆನ್ನಾಗಿರು. ನೀನು ಫಸ್ಟ್ ನೀನು ಸೀರೆ ಹುಡ್ಕ, ಆಶೀರ್ವಾದ ಮಾಡೋ ಸರಿ ಫಸ್ಟು. ನನಗೆ ಸಲ ಆಶೀರ್ವಾದ ಮಾಡು ಆಯ್ತಾ? ಆಸ್ತಿ ಪೂರ್ತಿ ನನಗೆ ಬರೀ. ಬರ್ತೀನಿ, ಅವ್ರು ನೋಡ್ತೀನಂತೆ. ಒಂದ್ಸರಿ ಜೋರಾಗಿ ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನೋಡಿ, ಯಾರು ಸಹಾಯ ಮಾಡ್ಬೋದು. ಸಿರಾದರಂತೆ ತಂಗಿ ನೋಡಿ, ಒಳ್ಳೇದಕ್ಕೆ ಉಪಯೋಗಿಸಿ ದಯವಿಟ್ಟು, ಆಯ್ತಾ? ಅಕ್ಕಿನ ಉಪಯೋಗಿಸಿ, ಹಣ ಬೇಡ ತಾಯಿ, ಖಾಲಿ ಬೇಡ ಆಗ್ತದೆ ಬೇಡ, ದುಡ್ಡು ಕೊಟ್ಟು ಖಾಲಿ ಬೇಡ, ಅವಶ್ಯಕತೆ ಬೇಡ. ಏನಾರ ಕಷ್ಟ ಇದ್ರೆ ದಯವಿಟ್ಟು ತಾಯಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹುಷಾರಾಗ್ತದೆ. ಈಗ ಹೇಳಿದ್ದೀನಿ, ಮನೆ ನಿಂಬೆಹಣ್ಣು ಕುಯ್ದಿಕ್ಕಿ ಪಾಪ ಅಮ್ಮ ಹುಷಾರಾಗ್ತಾರೆ. ತಾನಾಗ ತಾನೇ ರಾಗಿ ಆಮೇಲೆ ಮಜ್ಜೆ ಫಸ್ಟಿಗೆ ಕೊಡ್ತಾ ಬನ್ನಿ, ಅಮ್ಮನ ತೀರ್ಥ ಕೊಡ್ತಾ ಬನ್ನಿ, ಗೊತ್ತಾಗ್ತದಲ್ಲ? ಬೇವಿನ ಕಡ್ಡಿ ರಸ ವಾರಕ್ಕೆ 2 ದಿವಸ 4-4 ಚಮಚ ಗಂಜಲ ಅಥವಾ ತೀರ್ಥ ಎಲೆ ಅಡಿಕೆ ರಾತ್ರಿ ಹೊತ್ತು ಅಮ್ಮ ಸರಿ ಆಗ್ತಾರೆ. ಕರ್ಕೊಂಡೋಗಿ ಕರ್ಕೊಂಡೋಗಂದ ಯಾರು ಹೆಲ್ಪ್ ಮಾಡಂಗಿದ್ರೆ ಚೀಲ ಅಲ್ಲಿ ಅಕ್ಕಿ ಕೊಡ್ಬೋದು, ಇವ್ರನ್ನ ಸಹಾಯ ಮಾಡೋದು ಹೊತ್ಕೋಬೋದು ಎಲ್ಲರಿಗೂ. ಮತ್ತು ಇವ್ರನ್ನ ಯಾರು ಎತ್ಕೊಂಡು ಸಹಾಯ ಮಾಡೋದು ಯಾರು ಮಾಡ್ತೀರಾ ಅಂತ ಮಾನವತೆ ನಮ್ಮ ಸತ್ತೋಗ್ಬಿಟ್ಟಿದೆ. ಮಾಡ್ತೀಯಾ ರಮೇಶ್? ನೋಡಿ ಬನ್ನಿ, ಅಕ್ಕಿ ತಗೊಂಡು ಅಕ್ಕಿ ತರೋದು.
ಚಪ್ಪಾಳೆ ಚಪ್ಪಾಳೆ.